ಅದು ಸದಾಕಾಲ ಫುಲ್ ಬ್ಯುಸಿಯಾಗಿರೋ ಏರಿಯಾ. ಮಿಷಿನ್ಗಳ ಸದ್ದು, ವಾಹನಗಳ ಓಡಾಟ ಮಾಮೂಲಾಗಿತ್ತು. ಆದ್ರೆ ಇವತ್ತು ಆ ಜಾಗದಲ್ಲಿ BBMP ಅಧಿಕಾರಿಗಳು ಬೀಡು ಬಿಟ್ಟಿದ್ರು. ಅಷ್ಟಕ್ಕೂ ಅಲ್ಲಾಗಿದ್ದೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
Seal seal seal. ದೊಡ್ಡ ದೊಡ್ಡ ಕೈಗಾರಿಕಾ ಘಟಕಗಳಿಗೆ ಸೀಲ್ ಬಿದ್ದಿದೆ. ಬಿಲ್ ಕಟ್ಟದೆ ಕಳ್ಳಾಟ ಆಡ್ತಿದ್ದವರಿಗೆ BBMP ಶಾಕ್ ಕೊಟ್ಟಿದೆ. ಫ್ಯಾಕ್ಟರಿಗಳ ಬಾಗಿಲು ದಿಢೀರ್ ಬಂದಾಗಿದ್ದನ್ನ ನೋಡಿ ಮಾಲೀಕರು, ಕಾರ್ಮಿಕರು ಕಂಗಾಲಾಗಿದ್ದಾರೆ. Peenya Industrial Area ದಲ್ಲಿ ಪಾಲಿಕೆ ಸವಾರಿ. ಬಾಕಿ ಬಿಲ್ ಉಳಿಸಿಕೊಂಡ ಕಂಪನಿಗಳಿಗೆ ಬಿತ್ತು ಸೀಲ್. Peenya Industrial Area ಇವತ್ತು ಸೂರ್ಯ ನೆತ್ತಿ ಮೇಲೆ ಬರುವಷ್ಟರಲ್ಲೇ BBMP ಅಧಿಕಾರಿಗಳು ಪೀಣ್ಯ ಇಂಡಸ್ಟ್ರಿಯಲ್ಗೆ ದಾಂಗುಡಿ ಇಟ್ಟಿದ್ರು. ಹಳೆ ಬಾಕಿ ಬಿಲ್ ಉಳಿಸಿಕೊಂಡಿದ್ದ ಕೈಗಾರಿಕೆಗಳಿಗೆ ಶಾಕ್ ಕೊಟ್ರು. 2016-17ನೇ ಸಾಲಿನಿಂದ ತೆರಿಗೆ ಪಾವತಿಸದ ಹಲವು ಬಿಲ್ಗಳನ್ನ ಬಾಕಿ ಉಳಿಸಿಕೊಂಡಿದ್ದವರಿಗೆ ನೋಟಿಸ್ ಕೊಟ್ರು. ಕೆಲ ಕೈಗಾರಿಕಾ ಘಟಕಗಳಿಗೆ ಸೀಲ್ ಹಾಕಿ ಬೀಗ ಜಡಿದಿದ್ದಾರೆ.
ನಮಗೆ ಇನ್ನೂ ಒಂದು 4500 ಕೋಟಿ ಮುಟ್ಟಬೇಕಾಗಿದೆ. 31ನೇ ಜನವರಿವರೆಗೂ 3500 ಕೋಟಿ ಇದೆ. ಈಗ ನಮಗೆ 60 ದಿವಸದಲ್ಲಿ 1000 ಕೋಟಿ ಅಷ್ಟು ಮುಟ್ಟಬೇಕಾಗಿರುತ್ತದೆ. ದೊಡ್ಡ ಡಿಫಾಲ್ಟರ್ಸ್ ಯಾರಿದ್ದಾರೆ ಅಂದರೆ 20 ಲಕ್ಷ ಮೇಲ್ಪಟ್ಟು, 10 ಲಕ್ಷ ಮೇಲ್ಪಟ್ಟು ಅಂತಕ್ಕೆ ಮಾತ್ರ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
BBMP ಅಧಿಕಾರಿಗಳ ಸ್ಪೆಷಲ್ ಡ್ರೈವ್ಗೆ ಪೀಣ್ಯ ಕೈಗಾರಿಕಾ ಸಂಘ ಅಸಮಾಧಾನ ಹೊರಹಾಕಿದೆ. ಏಕಾಏಕಿ ಬೀಗ ಹಾಕಿರೋದಕ್ಕೆ ವಿರೋಧಿಸಿದೆ. ನಂತರ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕೆಲಕಾಲ ಕಾಲಾವಕಾಶ ನೀಡುವಂತೆ ಮನವಿ ಮಾಡಿದ್ರು. ಇದಾದ ನಂತರ ಹಾಕಿದ್ದ ಬೀಗ ತೆಗೆಯುವಂತೆ ಸೂಚನೆ ನೀಡಲಾಯಿತು.
ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಅವರಿಗೆ ನಾವು ಅವರ PSಸಿಗೆಲ್ಲ ಮಾತಾಡಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಮ್ಮ ಮನವಿಗೆ ಅವರು ಸ್ಪಂದಿಸಿ ಈಗ ಸದ್ಯದಲ್ಲಿ ಯಾವುದು ಲಾಕ್ ಹಾಕಬೇಡಿ ಅಂತ ಒಂದು ಹೇಳಿದ್ದಾರೆ ಸರ್. ಈಗ ಅವರು ಹೇಳಿದ್ದಾರೆ ಕಾಲಾವಕಾಶ ಸ್ವಲ್ಪ ಕೊಡ್ತೀವಿ, ಬಂದು ಮಾತಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸದ್ಯ BBMP ಅಧಿಕಾರಿಗಳು ರಿಲೀಫ್ ನೀಡಿದ್ದಾರೆ. ಕೊಟ್ಟ ಸಮಯದೊಳಗೆ ಬಿಲ್ ಕಟ್ಟದಿದ್ರೆ ಕೈಗಾರಿಕೆಗಳನ್ನ ಕ್ಲೋಸ್ ಮಾಡೋದಾಗಿ ವಾರ್ನಿಂಗ್ ನೀಡಿದ್ದಾರೆ. ವಿನಾಯಕ್ ಗುರವ್, TV9, Bengaluru.